ಹಾಯ್ ಗೈಸ್, ಇವತ್ತು ನಾನು ನಿಮಗೆಲ್ಲ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗೆಲ್ಲ ಇತ್ತಿನ ದಿನಗಳಲ್ಲಿ ಏನೇನು ನಡೀತಾ ಇದೆ ಅಂತ ನಿಮಗೆಲ್ರಿಗೂ ಗೊತ್ತಾಗ್ತಾ ಇದೆ. ಸೊ ಏನಪ್ಪ, ನನಗೂ ಕೂಡ ತುಂಬ ಬೇಜಾರಾಯಿತು. ಆಮೇಲೆ ಭಾಳ ಜನ ನಮ್ಮ ಧರ್ಮಸ್ಥಳ ಏನು ದೇವಸ್ಥಾನ ಇದೆಯಲ್ಲ ಅದನ್ನು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಮನುಷ್ಯರಿಗೆ ಟಾರ್ಗೆಟ್ ಮಾಡಿ ಪರವಾಗಿಲ್ಲ. ನಾನು ಕೂಡ ವೀಡಿಯೋದಲ್ಲಿ ಹೇಳಿದೆ, ನನಗೂ ಕೂಡ ಜೈನ್ ಟೆಂಪಲ್ ಅಂತ ಕೇಳಿಸ್ಕೊಂಡಾಗ ನನಗೂ ತುಂಬಾ ಶಾಕ್ ಆಯಿತು. ಆಮೇಲೆ ಸ್ವಲ್ಪ ಸಮಯ ತೊಗೊಂಡು ಯೋಚನೆ ಮಾಡಿದಾಗ ಗೊತ್ತಾಯಿತು ನನಗೆ, ಹೌದು ಜೈನ್ ಟೆಂಪಲ್ ಆದ್ರೇನು Hindu ಟೆಂಪಲ್ ಆದ್ರೇನು ನಾವೆಲ್ಲರೂ ಒಂದೇ ಅಲ್ವಾ. ಅವರು ಕೂಡ ನಮ್ಮ Hindu ಏನಿದೆ ಹಬ್ಬಗಳನ್ನ ಆಚರಿಸ್ತಾರೆ, ಅವರು ಕೂಡ ಹಿಂದೂಗಳೇ. ಯಾಕೆ ಭೇದ ಭಾವ ಆಗ್ತಾಯಿದೆ, ಯಾರಿದು ವಿಷ ಬೀಜ ಬಿತ್ತುತ್ತಾ ಇದ್ದಾರೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಬೇಕು ಗೈಸ್. ಓಕೆ, ಅಲ್ಲಿ ನಡೆದಿದೆ, ಕೆಟ್ಟ ಘಟನೆ ನಡೆದಿದೆ, ಅದಕ್ಕೆಲ್ಲ ನಾವೆಲ್ಲ ಕೈ ಜೋಡಿಸೋಣ, ನ್ಯಾಯ ಸಿಗಬೇಕು ಅಂತ ಕೇಳ್ಕೊಳ್ಳೋಣ. ಆದರೆ ನಮ್ಮ ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥ ಸ್ವಾಮಿ ದೇವಸ್ಥಾನನ ಟಾರ್ಗೆಟ್ ಮಾಡಬೇಡಿ, ಅಲ್ಲಿರೋ ಜನರ ಮೇಲೆ ಟಾರ್ಗೆಟ್ ಮಾಡಿ, ಅವ್ರು ಮಾಡಿರೋ ತಪ್ಪುಗಳನ್ನ ಎತ್ತಿ ತೋರಿಸೋಣ ಅಂತ. ಆದರೆ ಇಲ್ಲಿ ನಡೀತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ನಮ್ಮ ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಬೈತಾ ಇದ್ದಾರೆ. ಅಲ್ಲಿ ಬೈದರೆ ಏನು ಬರುತ್ತೆ ಗುರು? ನೀವು ದೇವ್ರು ಏನು ಮಾಡ್ತಾನೆ? ಹಾಂ, ಇದು ನಮ್ಮ ಸನಾತನಿ ಧರ್ಮದಲ್ಲಿ ಇರುವಂತಹ ದೇವಾಲಯ. ನನಗೆ ಅನಿಸ್ತಾ ಇದೆ ಯಾರೋ ಕೆಲವೊಂದು ವಿಷಜಂತುಗಳು ವಿಷ ಬೀಜನ ಬಿತ್ತುತ್ತಾ ಇದ್ದಾರೆ. ಸೊ ಇಂಥವಕ್ಕೆಲ್ಲ ನಾವು ತಲೆ ಕೊಡಬಾರ್ದು. ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿಕೊಂಡು ನಾವು ಬರಬೇಕು. ಹಾಗೆ ಆ ಕೆಟ್ಟ ಕೃತ್ಯ ಮಾಡಿರೋರು ಸಿಗಬೇಕು, ಅವರು ಕೂಡ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಅದನ್ನು ಕೂಡ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋಣಂತೆ.
Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಇವತ್ತು ನಾನು ಧರ್ಮಕ್ಷೇತ್ರವಾಗಿರುವಂಥ ಧರ್ಮಸ್ಥಳಕ್ಕೆ ಬಂದಿದ್ದೀನಿ. ಸೊ ಈ ಬ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ವೀಡಿಯೋಸ್ನ ಕೊಡ್ತಾ ಇರ್ತೀನಿ. ಸೊ ಇನ್ನೇನಾಗ್ತಾರೆ ಬನ್ನಿ, ಯಾವ ಥರ ಬ್ಲಾಗ್ ಇರುತ್ತೆ ಅಂತ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ guys. Guys, heavy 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 rush ಇದೆ. ನಾನು ಹಿಂದೆ ನೋಡ್ಬೋದು ನೀವು, ನೋಡಿ ಹೆವಿ ರಶ್ ಇದೆ ಗೈಸ್. ಫ್ಯಾನ್ ತೋರಿಸ್ತೀನಿ ನೋಡಿ, ಫ್ಯಾನ್ ಹೆಂಗಿದೆ, ಸಖತ್ ದೊಡ್ಡದಿದೆ.
ನೋಡಿದ್ರ ಇಷ್ಟು ದೊಡ್ಡ ಫ್ಯಾನ್, ನೋಡಿದ್ರ ಇಷ್ಟು ದೊಡ್ಡ ಫ್ಯಾನ್ ಅಬ್ಬ ಬರೋಬ್ಬರಿ ದೊಡ್ಡದಿದೆ ಗೈಸ್, ನೋಡಿ ಅಲ್ವಾ? ಬನ್ನಿ ಬನ್ನಿ.
ಮಂಜುನಾಥ ಸ್ವಾಮಿ ನೋಡೋದಕ್ಕೆ ಎಷ್ಟು ಜನ ಬಂದಿದ್ರು ಅಂದರೆ ಎಲ್ಲಿ ನೋಡಿದ್ರು ಜನ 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 ಸಾಗರ.
ಹಾ ಗೈಸ್, ಈಗ ತಾನೇ ದರ್ಶನ ಆಯ್ತು, ಪ್ರಸಾದ ಕೂಡ ತಗೊಂಡ್ವಿ. ಸೊ ಇವಾಗ ಬನ್ನಿ ಹೋಗೋಣ. ಅನ್ನ ಪ್ರಸಾದ ಇದ್ರೆ ಮಾಡೋಣ ಅಂತ. ಟೈಮ್ ಆಲ್ರೆಡಿ ಲೇಟ್ ಆಗಿದೆ. ಒಬ್ಬ ಸಖತ್ತು ರಶ್ ಇತ್ತು ಗೈಸ್, ವೀಕೆಂಡ್ ಟೈಮಲ್ಲಿ ಬಂದಿದ್ವಲ್ಲ, ಹೆವಿ ರಶ್ಶು. ಬನ್ನಿ ಹೋಗೋಣ. ಇದೆ ಪ್ರಸಾದ, ಅಲ್ಲಿ ಕ್ಯೂ ಇರುತ್ತೆ. ಸೊ ಇದು ಪ್ರಸಾದ, ಇಲ್ಲೇ ಪ್ರಸಾದ ಸಿಗುತ್ತೆ, ಹೋಗೋಣ ಬನ್ನಿ ಗೈಸ್.
ಫೈನಲಿ ನಾನು ಹೇಳೋದಿಷ್ಟೇ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗಲೇಬೇಕು. ಎಂಥ ದೊಡ್ಡ ವ್ಯಕ್ತಿ ಆದರೂ ಕೂಡ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಹಾಗಂತ ದೇವಸ್ಥಾನದ ಮೇಲೆ ಗೂಬೆ ಕೂರಿಸೋದು ಬೇಡ.
ಈಗ ತಾನೇ ಪ್ರಸಾದ ಆಯಿತು. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಏನು ಅಂತ ಅಪ್ಡೇಟ್ ಮಾಡ್ತೀನಿ. ಕೀಪ್ ಏನೋ ಕಮೆಂಟ್ ಲೈಕ್ ಮಾಡಿ ಗೈಸ್.